Allah ನ ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ನಗರವಾದ ಮದೀನಾ ಬಗ್ಗೆ ಇದು ನಿಮಗಾಗಿ ಹಾಡು. ಇದು ನಿಮ್ಮ ನಗರ ಮತ್ತು ನಿಮ್ಮ ಬುದ್ಧಿವಂತಿಕೆಯನ್ನು ಮದೀನಾದ ಶಾಂತಿ ಮತ್ತು ನಂಬಿಕೆಯೊಂದಿಗೆ ಬಂಧಿಸುವ ಹಾಡು. Allah ನಿಲ್ಲದೆ ಯಾರು ಅಸ್ತಿತ್ವಕ್ಕೆ ಬರುವುದಿಲ್ಲ. Allah ನ ಆಜ್ಞೆ ಮತ್ತು ನಿಯಂತ್ರಣವಿಲ್ಲದೆ ಯಾರು ಸಾಯುವುದಿಲ್ಲ. ಎಲ್ಲ ಜನರ ಮತ್ತು ಬ್ರಹ್ಮಾಂಡದ ಭವಿಷ್ಯ Allah ನೊಂದಿಗೆ ಇದೆ. ಆದರೆ Allah ನಿಗೆ ಮಾಡುವ ದುವಾಗಳು ಅಥವಾ ಪ್ರಾರ್ಥನೆಗಳು Allah ನು ವಿಧಿಸಿರುವುದನ್ನು ಬದಲಾಯಿಸಬಹುದು. ಏಕೆಂದರೆ Allah ನು ನಮ್ಮ ಬಗ್ಗೆ ಏನು ಬರೆದಿದ್ದಾನೆಂದು ನಮಗೆ ತಿಳಿದಿಲ್ಲ. ಆದ್ದರಿಂದ ನಾವು ಹಿಂದಿನ ಕಾಲದಲ್ಲಿ ಈ ನಗರವನ್ನು ತನ್ನ ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗಾಗಿ ಕಾಯ್ದಿರಿಸಿದ Allah ನಿಗೆ ಪ್ರಾರ್ಥಿಸುತ್ತಾ ಇರುತ್ತೇವೆ. ಮದೀನಾ ಮುನವ್ವರ Islam ನಗರವಾಗಿದೆ. ಮಕ್ಕಾದಲ್ಲಿ ಮಸೀದಿ ಅಲ್ ಹರಾಮ್ ನಂತರ Allah ನು ಮತ್ತು ಮುಸ್ಲಿಮರಿಗೆ ಎರಡನೇ ಪವಿತ್ರ ಸ್ಥಳವಾಗಿದೆ. ಮದೀನಾದಲ್ಲಿ ಹೃದಯಗಳು ಶಾಂತಿಯನ್ನು ಕಂಡುಕೊಳ್ಳುತ್ತವೆ. ನಂಬಿಕೆ ಮತ್ತು ಆಧ್ಯಾತ್ಮಿಕ ಸೌಕರ್ಯದ ಬೇರುಗಳು ಅಲ್ಲಿವೆ. ಮದೀನಾ ಪ್ರೀತಿ ಮತ್ತು ಬುದ್ಧಿವಂತಿಕೆಯ ನಗರ. ಪ್ರತಿ ಹೆಜ್ಜೆಯು ಅರ್ಥ ಮತ್ತು ಮೌನದಿಂದ ತುಂಬಿದೆ. ಇಲ್ಲಿ ಗಾಳಿಯು ಪವಿತ್ರತೆಯಿಂದ ತುಂಬಿದೆ. ಪ್ರತಿ ಕಲ್ಲು ಶ್ರೇಷ್ಠತೆ ಮತ್ತು ಶಾಂತಿಯನ್ನು ನೆನಪಿಸುತ್ತದೆ. ಯಾ Allah ಯಾ ರಬ್ಬ, ನಿಮ್ಮ ಪ್ರೀತಿಯ ಪ್ರವಾದಿಯ ನಗರವಾದ ಮದೀನ ಮೂಲಕ ನಮಗೆ ಶಾಂತಿಯನ್ನು ನೀಡು, ನಮಗೆ ಶಕ್ತಿಯನ್ನು ನೀಡು. ಆದ್ದರಿಂದ ನಮ್ಮ ಹೃದಯಗಳು ಯಾವಾಗಲೂ ಶಾಂತವಾಗಿರುತ್ತವೆ. ಮದೀನಾ ಮೂಲಕ ನಮಗೆ ಶಾಂತಿ ನೀಡು ನೀಡು, ನಮಗೆ ನಂಬಿಕೆಯನ್ನು ನೀಡು. ಆದ್ದರಿಂದ ಪ್ರತಿದಿನವೂ ಬೆಳಕು ಮತ್ತು ಪ್ರೀತಿಯಿಂದ ತುಂಬಿರುತ್ತದೆ. ಮದೀನಾ ಮೂಲಕ ಯಾ Allah, ನಮಗೆ ಶಾಂತಿಯನ್ನು ಆಶೀರ್ವದಿಸಿ, ನಮಗೆ ಬುದ್ಧಿವಂತಿಕೆಯನ್ನು ನೀಡು. ನಮ್ಮ ಸುತ್ತಲಿನ ಪ್ರಪಂಚವನ್ನು ಹೊಸ ದೃಷ್ಟಿಕೋನದಿಂದ ಅರ್ಥ ಮಾಡಿಕೊಳ್ಳಲು ಮದೀನಾ ಮೂಲಕ ಯಾ Allah ನಮಗೆ ಸಂತೋಷವನ್ನು ನೀಡು, ಆಶೀರ್ವದಿಸಿ, ನಮಗೆ ಬುದ್ಧಿವಂತಿಕೆಯನ್ನು ನೀಡು. ನಮ್ಮ ಸುತ್ತಲಿನ ಪ್ರಪಂಚವನ್ನು ಹೊಸ ದೃಷ್ಟಿಕೋನದಿಂದ ಅರ್ಥ ಮಾಡಿಕೊಳ್ಳಲು ಮದೀನಾದಲ್ಲಿ ಹೃದಯ Allah ನಮಗೆ ಸಂತೋಷವನ್ನು ನೀಡು, ಆಶೀರ್ವದಿಸಿ, ನಮಗೆ ಬುದ್ಧಿವಂತಿಕೆಯನ್ನು.